ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತು ನಮ್ಮ ಗಾರ್ಡನ್ ಬಗ್ಗೆ ನೋಡೋಣ ಅಂತ ಬಂದ್ವಿ. ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ಗಾರ್ಡನ್ ನೋಡುವುದಕ್ಕೆ. ಮಳೆಗಾಲದಲ್ಲಿ ಸಹ ಈ ಒಂದು ಗಾರ್ಡನಲ್ಲಿ ಯಾವಾಗಲೂ ಹೂ ಬಿಡುತ್ತೆ. ನಿಮ್ಮ ನಿಮಗೆ ಈ ಥರ ಗಾರ್ಡನ್ಗಳಿಗೆ ಹೂವೆಲ್ಲ ಬಿಡಬೇಕು ನಮ್ಮ ಗಾರ್ಡನ್ ಅಂತ ನಿಮಗೆ ಅನಿಸಿದರೆ ಖಂಡಿತವಾಗ್ಲೂ ನಾನು ಹೇಳುವ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ. ಖಂಡಿತವಾಗ್ಲೂ ಯಾವಾಗಲೂ ಹಚ್ಚ ಹಸಿರಾಗಿ ತುಂಬಾ ಸುಂದರವಾಗಿ ಕಾಣುವ ಈ ಹೂವಿನ ಜೊತೆ ನಿಮ್ಮ ಗಾರ್ಡನ್ ಆಗಿರುತ್ತೆ. ಅಷ್ಟೊಂದು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಗಾರ್ಡನ್ ನೋಡುವುದಕ್ಕೆ. ಆ ಹೂಗಳಿಗೂ ಅಷ್ಟೇ ನಾವು ಆರೈಕೆಯನ್ನು ಚೆನ್ನಾಗಿ ಮಾಡಬೇಕು, ಕಟ್ಟಿಂಗ್ಸ್ನಿಂದ ಹಿಡಿದು ಆಮೇಲೆ ಅವುಗಳಿಗೆ ಹಾಕುವ fertilizer fertilizer ಬಗ್ಗೆ ಇವತ್ತೊಂದು ನಾನು ಹೇಳುವ ಈ ಮಾಹಿತಿ ಇದೆಯಲ್ಲ, ಇವತ್ತಿನ ಒಂದು ನಾವು ದಿನ ಬಳಕೆಯಲ್ಲಿ ಮಾಡುವಂತಹ ಒಂದು ಸಾಮಾನ್ಯವಾಗಿ ಉಪಯೋಗಿಸುವಂಥ ಒಂದು ಪೌಡರು. ಇದನ್ನು ನಾವೇನು ಮಾಡ್ತೀವಿ, ಥ್ರೋ ಮಾಡ್ತೀವಿ. ಬಟ್ ಅದನ್ನು ಥ್ರೋ ಮಾಡಲಿಕ್ಕೆ ಹೋಗಬೇಡಿ. ಯಾವ ಪೌಡ್ರ್ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ಯಾವ ಯಾವ ಪೌಡರನ್ನು ಬಳಸಿದರೆ ನಮ್ಮ ಗಾರ್ಡನ್ಗಳು ಯಾವಾಗಲೂ ಚೆನ್ನಾಗಿರ್ತವೆ ಅಂತ. ಅಂದರೆ ಹೂವು ಯಾವಾಗಲೂ ಬಿಡ್ತಾ ಇರ್ತವೆ. ಮಳೆಗಾಲದಲ್ಲಿ ಹೂವಿನ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಮಳೆಗಾಲದಲ್ಲಿಯೂ ಸಹ ನಿಮಗೆ ಈ ಥರ ಹೂಗಳು ಗಾರ್ಡನಲ್ಲಿ ಬಿಡಬೇಕು ಅಂತ ಹೇಳಿದರೆ ನಾವು ಅವುಗಳ ಆರೈಕೆಯನ್ನು ಕರೆಕ್ಟಾಗಿ ಮಾಡಬೇಕು. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಕೊಡಿ. ಹಾಗೆ ಇವಾಗ ಈ ದಾಸವಾಳದ ಕ ಇದೆಯಲ್ವಾ, ಇದನ್ನು ನೀವು ಕಟ್ಟಿಂಗ್ಸ್ ಮಾಡಬೇಕು ಮಳೆಗಾಲದಲ್ಲಿ. ಆಮೇಲೆ ಅದರ ಒಂದು ಆರೈಕೆ ಯಾವ ಥರ ಮಾಡಬೇಕು ಅಂದರೆ, ಈಗ ನಾವು ಮನೆಗಳಲ್ಲಿ ಸಿಗುವಂತಹ ಇದನ್ನು ತರಕಾರಿಗಳನ್ನು ಯೂಸ್ ಮಾಡ್ತೀವಲ್ಲ, ಅದರಗಳ ಸಿಪ್ಪೆಗಳನ್ನೆಲ್ಲ ಥ್ರೋ ಮಾಡಲಿಕ್ಕೆ ಹೋಗಬೇಡಿ. ಅದನ್ನೆಲ್ಲ ನೀವು ಏನು ಮಾಡಿ ಒಂದು ಗೊಬ್ಬರ ಥರ ಯೂಸ್ ಮಾಡಿ, ಓಕೆನಾ. ಆಮೇಲೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನೇನು ಬಳಸ್ತಿದ್ದೀನಿ ಅಂತ ಹೇಳಿದರೆ, ಮುಂಚಿತವಾಗಿ ನಮ್ಮ ಪೋಲ್ಟ್ರಿ ಫಾರ್ಮ್ ಇರೋದ್ರಿಂದ ಪೋಲ್ಟ್ರಿಯ ಗೊಬ್ಬರ, ಆಮೇಲೆ ಕುರಿಗಳ ಗೊಬ್ಬರ, ಆಮೇಲೆ ಇದು ಹಸುವಿನ ಒಂದು ದನದ ಗೊಬ್ಬರ ಇದೆಯಲ್ವಾ, ಸೆಗಣಿಯ ಗೊಬ್ಬರ, ಆ ಮೂರನ್ನು ನಾನು ಮಿಕ್ಸ್ ಮಾಡಿ ತಿಂಗಳಿಗೆ ತಿಂಗಳಿಗೆ ಅಂತಲೇ ಇಷ್ಟಿಷ್ಟು ಅಂತ ಹಾಕ್ತಾ ಹೋಗ್ತೀನಿ. ಬಟ್ ನಾನು ಇವತ್ತು ನಿಮಗೆ ಒಬ್ಬೊಬ್ಬರಿಗೆ ಏನು ಅನಿಸುತ್ತೆ, ಇದನ್ನೆಲ್ಲ ನಾವು ಹಾಕಬೇಕಾ, ನಮಗೆ ಅವುಗಳೆಲ್ಲ ಸಿಗುವುದಿಲ್ಲ ಅನ್ನೋರಿಗೆ ನಾನು ಇವತ್ತು ಸಜೆಷನ್ ಕೊಡ್ತೀನಿ ಒಂದು ಗೊಬ್ಬರದ ಬಗ್ಗೆ. ಆ ಗೊಬ್ಬರ ಯಾವುದು, ಯಾವ ಥರ ಬಳಸ್ತೀವಿ, ಹೇಗೆ ಬಳಸಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಮನೆಗಳಲ್ಲಿ ಏನು ಮಾಡ್ತೀವಿ ನಾವು, ಇದನ್ನು ಕಟಿಂಗ್ಸ್ನೆಲ್ಲ ಮಾಡುವ ಟೈಮ್ನಲ್ಲಿ ಕರೆಕ್ಟಾಗಿ ಅದನ್ನು ಕಟಿಂಗ್ಸ್ ಮಾಡಬೇಕು, ರೀಪಾಟಿಂಗ್ ಮಾಡಬೇಕು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯೇ ಈಗ ಪಾಟ್ಗಳಲ್ಲೆಲ್ಲ ಇರುತ್ತಲ್ವ, ಮಣ್ಣನ್ನು ನಾವು ಚೇಂಜ್ ಮಾಡಬೇಕು ಮುಂಚಿತವಾಗಿಯೇ. ಅವಾಗೇನಾಗುತ್ತೆ, ಅವುಗಳ ಒಂದು ಬೇರುಗಳು ಸಮ ಪ್ರಮಾಣದಲ್ಲಿ ಅದನ್ನು ಆ ಫ್ಲವರ್ನ ಗಿಡ ಗ್ರೋ ಆಗಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ಅದಕ್ಕೆ ನೀವು ಮಣ್ಣನ್ನು ಹಾಕಬೇಕಾದ್ರೆ ನೀವು ಇದಕ್ಕೆ ಸೆಗಣಿಯ ಗೊಬ್ಬರ ಇದೆಯಲ್ಲ, ಇಲ್ಲಾಂದರೆ ನಿಮ್ಮ ತೆಂಗಿನ ನಾ ತೆಂಗಿನ ಒಂದು ಸಿಪ್ಪೆ ಇದೆಯಲ್ಲ, ಅದರ ಒಂದು ಗೊಬ್ಬರನೇ ಮಾಡ್ತಾರೆ. ಸೆಬ್ ಆ ಥರ ಬೇಕಾದರೂ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಮನೆಗಳಲ್ಲೇ ನೀವು ಏನು ಮಾಡ್ತೀರಾ, ಮೊಟ್ಟೆಯ ಒಂದು ಬಿಳಿಯ ಭಾಗ ನೀವು ಎಸೆ ಥ್ರೋ ಮಾಡ್ತೀರಲ್ವ, ಅದನ್ನು ಥ್ರೋ ಮಾಡಲಿಕ್ಕೆ ಹೋಗಬೇಡಿ. ಅದನ್ನೆಲ್ಲ ಒಂದು ಮಿಕ್ಸಿಲಿ ಪೌಡ್ರ್ ಮಾಡಿಬಿಟ್ಟು ಅದನ್ನು ಗಿಡಗಳಿಗೆ ಹಾಕ್ಕೋಬೋದು. ಆಮೇಲೆ ಇನ್ನೊಂದು fertilizer ಹೇಳ್ತೀನಿ ನಿಮಗೆ. ಇನ್ನೊಂದು ಅಂದರೆ, ಇವಾಗ ಅಕ್ಕಿನೆಲ್ಲ ತೊಳೆದ್ಬಿಟ್ಟು ಅನ್ನ ಮಾಡ್ತೀವಲ್ಲ, ಆ ಅನ್ನದ ನೀರನ್ನು ನಾವೇನು ಮಾಡ್ತೀವಿ, ಥ್ರೋ ಮಾಡ್ತೀವಿ. ಆ ನೀರನ್ನ ಥ್ರೋ ಮಾಡಲಿಕ್ಕೆ ಹೋಗಬೇಡಿ. ಅದನ್ನು ಶೇಖರಣೆ ಮಾಡಿಬಿಟ್ಟು ಈ ಥರ ಗಿಡಗಳಿಗೆ ಹಾಕಿ. ನಮ್ಮ ಗಾರ್ಡನ್ ನೋಡಿ ಫ್ರೆಂಡ್ಸ್, ಯಾವ ಥರ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿದರೆ, ಇವಾಗ ಮಳೆಗಾಲದಲ್ಲಿ ನೀವೇನು ಮಾಡಿ ಈ ಥರ ಒಂದು ಶೆಡ್ ಥರ ಮಾಡ್ಕೊಳ್ಳಿ. ಇದು ಆ್ಯಕ್ಚುಲಿ ಇದು ಬೇರೆಯವ್ರದ್ದು ಗಾರ್ಡನು, ನಾವು ಅದನ್ನು ಶೂಟ್ ಮಾಡ್ಕೊಂಡು ಬಂದ್ವಿ. ಇದು ಫ್ಲವರ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆಯಲ್ಲ. ನೀವು ಯಾವ ಥರ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ನಮಗೊಂದು ಒಂದು fertilizer ಬಗ್ಗೆ ಹೇಳಿದರು. ಅದನ್ನು ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ, ಹಾಗಾಗಿ ನಮ್ಮ ಗಾರ್ಡನ್ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆ ಗಾರ್ಡನಲ್ಲಿ ಅಂತೂರಿಯಂ ಅಂತ ನೋಡೋಕ್ಕೆ ಎರಡು ಕಣ್ಣುಗಳೇ ಸಾಕಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿದ್ದಾವೆ. ಅಂತೂರಿಯಂನ ಬೆಳೆಸುವ ಬಗ್ಗೆ ಅದ್ರ ಇದರ ಬಗ್ಗೆ ನಾನು ವೀಡಿಯೋಗಳನ್ನು ಮಾಡಿದ್ದೀನಿ, ಯಾವ ಥರ ಬೆಳೆಸೋದನ್ನು. ಈ ಪಿಂಕ್ ಕಲರ್ ಅಂತೂರಿಯಂ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆಯಲ್ಲ. ಆಮೇಲೆ ಇದಕ್ಕೆ ಅವರೆಲ್ಲ ಏನು ಮಾಡಿದ್ದಾರೆ ಅಂದರೆ ರೀಪಾಟಿಂಗ್ ಎಲ್ಲ ಮಾಡಿದ್ದಾರೆ. ಮರಳು, ಮಣ್ಣು ಎಲ್ಲ ಮಿಶ್ರಣ, ಗೊಬ್ಬರವನ್ನೆಲ್ಲ ಮಿಶ್ರಣ ಮಾಡಿ ಸಮ ಪ್ರಮಾಣದಲ್ಲಿ ಮಾಡಿ ಅದನ್ನು ಅವರು ಆ ಗಿಡಗಳಿಗೆ ಹಾಕ್ತಾ ಇರ್ತಾರೆ. ಆಮೇಲೆ ಕರೆಕ್ಟಾಗಿ ಒಂದು fertilizer ನಿಮ್ಮ ಮನೆಗಳಲ್ಲಿ ಸಿಗುವಂಥ fertilizer ಬಗ್ಗೆ ನಾನು ಹೇಳ್ತೀನಿ ಯಾವುದು ಅಂತ. ಅದಕ್ಕಿಂತ ಇನ್ನೂ ಫರ್ಟಿಲೈಸರ್ಗಳ ಬಗ್ಗೆ ಹೇಳುವುದಾದರೆ, ನೀವೀಗ ಪೋಲ್ಟ್ರಿ ಫಾರ್ಮಿಂದ ಒಂದು ಫರ್ಟಿಲೈ ಫರ್ಟಿ ಪೋಲ್ಟ್ರಿ ಇರೋರು ಏನು ಮಾಡ್ತೀರಾ ಅಂದರೆ, ಕೋಳಿಗಳು ಸಾಕೊಂಡಿರ್ತೀರಲ್ವ, ಅವುಗಳ ಒಂದು ಗೊಬ್ಬರ ಇದೆಯಲ್ಲ, ಅದು ಸ ಕಾಲು ಭಾಗದಷ್ಟು ಮಾತ್ರ ಹಾಕಬೇಕು. ಒಬ್ಬೊಬ್ಬರು ಯೂಸ್ ಮಾಡೋರಿದ್ರೆ ಅದನ್ನೆಲ್ಲ ಯಾರು ಯೂಸ್ ಮಾಡ್ತಾರೆ ಅಂತ ತಿಳ್ಕೊಬೇಡಿ, ಅದರಲ್ಲೇ ಇರೋದು ಪಾಯಿಂಟ್. ಈ ಥರ ನಾವೇನಾದರೂ ನಮ್ಮ ಗಾರ್ಡನ್ ಚೆನ್ನಾಗಿ ಕಾಣಬೇಕು, ಎನಿ ಟೈಮ್ ನಮಗೆ ಫ್ಲವರ್ಗಳು ಬೇಕು, ಚೆನ್ನಾಗಿ ಕಾಣಬೇಕು ಅಂತ ನಿಮಗೆ ಅನಿಸಿದರೆ ಖಂಡಿತವಾಗ್ಲೂ ಫ್ರೆಂಡ್ಸ್ ಈ ಥರ ಒಂದು ಒಂದನ್ನು ಟ್ರೈ ಮಾಡಿ, ಓಕೆನಾ. ಆಮೇಲೆ ನಾನು ನಿಮಗೆ ಇವತ್ತು ಹೇಳ್ತೀನಿ, ನಾವು ಮನೆಗಳಲ್ಲಿ ಜಾಗ ಇಲ್ಲದಿದ್ದರೂ ಸಹ ಸಣ್ಣದಾಗಿ ಒಂದಿಷ್ಟು ಜಾಗದಲ್ಲಿ ಹೂವಿನ ಗಿಡಗಳು, ಅಲಂಕಾರಿಕ ಗಿಡಗಳು ಹಾಗೆಯೇ ಸುಂದರವಾಗಿ ಕಾಣಿಸಲು ಒಂದಿಷ್ಟು ಗಿಡಗಳನ್ನು ಬೆಳೆಸುತ್ತೇವೆ. ಅದು ಟೆರೆಸ್ ಮೇಲೆ, ಮನೆಯ ಕಿಟಕಿ ಬಳಿ, ಸಿಟ್ಔಟ್ ಬುಡದಲ್ಲಿ, ಹೀಗೆ ನಗರ ಪ್ರದೇಶದಲ್ಲಿ ಸಿಕ್ಕ ಸಿಕ್ಕ ಸಣ್ಣ ಪುಟ್ಟಗಳಲ್ಲಿಯೂ ನಾವು ಏನು ಮಾಡ್ತೀವಿ, ಇಂಥ ಗಿಡಗಳನ್ನು ನಮಗೆ ಹೆಣ್ಮಕ್ಳಿಗೆ ತುಂಬ ಆಸೆ ಗಿಡಗಳನ್ನು ಬೆಳೆಸುವುದು. ಹಾಗಾಗಿ ಅವರಿಗೆ ಯೂಸ್ ಆಗುವಂಥ ರೀತಿಯಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ.
ಏನು ಹಾಕಿತೀರಿ, ಎಲ್ಲವನ್ನು ಬೆಳೆಸ್ತೀರಿ, ಬಟ್ ಗಿಡಗಳಿಗೆ ಏನು ಹಾಕ್ತೀರಿ? ಹೆಚ್ಚೆಂದರೆ ನೀರು, ಅದುಳಿದು ಹೂವಿನ ಕಸ, ಆಗಾಗ ಮಣ್ಣು ಸಹ ಹಾಕಬಹುದು. ಆದರೆ ಇದು ಗಿಡಗಳ ಗಿಡಗಳ ಬೆಳವಣಿಗೆಗೆ ಬೇಕಾಗಿರುವ ಸಾರಗಳನ್ನು ನೀಡುವುದಿಲ್ಲ. ನೈಸರ್ಗಿಕವಾಗಿ ಮಣ್ಣಿನಲ್ಲಿ ಅವುಗಳಿಗೆ ಸಿಗುವಷ್ಟು ಪೋಷಕಾಂಶಗಳು ಎಲ್ಲಿ ಸಿಗುತ್ತವೆ ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು. ಈ ಗಿಡಗಳಿಗೆ ಈಗ ಎಂತ ಗೊತ್ತಾ ಫ್ರೆಂಡ್ಸ್, ನಾವೀಗ ಟೀಯನ್ನು ಮಾಡ್ತೀವಿ, ಅದರ ಒಂದು ಪೌಡ್ರನ್ನ ಏನು ಮಾಡ್ತೀವಿ, ಇದನ್ನು ಎಸಿತೀವಿ. ಬಟ್ ಇದರಲ್ಲೇ ಇರೋದು ಟ್ರಿಕ್ಸ್, ಇದನ್ನು ನೀವು ಎಸಿಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದನ್ನು ನೀವು ಬೇಕಾದರೆ ತೊಳೆದು ಬಿಟ್ಟು ಬೇಕಾದರೂ ಹಾಕ್ಬೋದು, ಇಲ್ಲ ಇದನ್ನು ಮತ್ತು ಬಳಸಿದ ಟೀಯನ್ನು ಯೂಸ್ ಮಾಡಲಿಕ್ಕೆ ಗಿಡಗಳಿಗೆ ಡೈರೆಕ್ಟಾಗಿ ಹಾಕಲಿಕ್ಕೆ ಹೋಗಬೇಡಿ. ಟೀ ಮಾಡಿರೋದಿದೆಯಲ್ಲ ಅದು, ಇದು ಪೌಡ್ರ್ ಮಾತ್ರ ನಾನು ನಿಮಗೆ ಹೇಳ್ತಿರೋದು. ಈ ಪೌಡ್ರನ್ನ ಏನು ಮಾಡಿ ನೀವು ಗಿಡಗಳ ಬುಡಗಳಿಗೆ ಹಾಕಬೇಕು. ಒಂದು ಗಿಡಗಳ ಬೆಳವಣಿಗೆಗೆ ಇದು ಟೀ ಪೌಡ್ರ್ ಒಂದು ಉತ್ತಮದಾಗಿ ಕೆಲಸ ಮಾಡುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ, ಹಾಕಿ ಆದ ಮೇಲೆ ನಿಮಗೆ ಆ ರಿಸಲ್ಟ್ ಬಂದ ಮೇಲೆ ನೀವು ನನಗೆ ಮೆಸೇಜನ್ನ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ಈ ಟೀ ಪೌಡ್ರಲ್ಲಿ ಎಷ್ಟೊಂದು ಒಂದು ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂನಿಂದ ಸಮೃದ್ಧವಾಗಿರುತ್ತೆ ಅನ್ನೋದರ ಬಗ್ಗೆ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟವಾಗಿ ಇಷ್ಟವಾಗಿದ್ದರೆ ಲೈಕ್ ಕೊಡಿ.